ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಗೈಡೆನ್ಸ್ ಆ್ಯಂಡ್ ಕೌನ್ಸಿಲಿಂಗ್ ಮುಂದುವರೆದ ಭಾಗ, ಅಂದರೆ ಮಾರ್ಗದರ್ಶನ ಮತ್ತು ಸಲಹೆಗಳು. ಅದರಲ್ಲಿ ಕಳೆದ ತರಗತಿಯಲ್ಲಿ ನಾವು ಗುಂಪು ಮಾರ್ಗದರ್ಶನ ಮಾಡಿದ್ವಿ. ಅದಾದಮೇಲೆ ಅದರಲ್ಲಿ ಬರುವಂತಹ ಸಬ್ ಕಾನ್ಸೆಪ್ಟ್ಗಳನ್ನ ತಿಳ್ಕೊಳ್ತಾ ಹೋಗಿದ್ವಿ. ಅದರಲ್ಲಿ ಕಾರ್ಯಾಗಾರ ಮಾಡಿದ್ದೆ. ಗುಂಪು ಮಾರ್ಗದರ್ಶನದಲ್ಲಿ ಬರುವಂತಹ ಸಣ್ಣ ಘಟಕಗಳು, ಉಪಘಟಕಗಳು ಇವು. ಕಳೆದ ತರಗತಿಯಲ್ಲಿ ಗುಂಪು ಚರ್ಚೆ. ಗುಂಪು ಚರ್ಚೆ ಅಂದರೆ ಕಾರ್ಯಾಗಾರದಂತೆ ಗುಂಪು ಚರ್ಚೆ ಕೂಡ ವಿದ್ಯಾರ್ಥಿಗಳ ಪ್ರತಿಭೆ ಹೊರಹೊಮ್ಮಲು ಇರುವ ಒಂದು ಮಾರ್ಗ. ಗುಂಪು ಚರ್ಚೆ ವಿದ್ಯಾರ್ಥಿಗಳಿಗೆ ತಮ್ಮ ಅಭಿಪ್ರಾಯ ಮಂಡನೆಗೆ ಅವಕಾಶ ಮಾಡಿಕೊಡುತ್ತದೆ. ವಿದ್ಯಾರ್ಥಿಗಳಲ್ಲಿ ಸಂವಹನ ಕೌಶಲ ವೃದ್ಧಿಯಾಗುತ್ತದೆ. ಭಾಷಾ ಬೆಳವಣಿಗೆಗೂ ಗುಂಪು ಚರ್ಚೆ ಸಹಾಯಕ. ಜೊತೆಗೆ ವಿದ್ಯಾರ್ಥಿಗಳು ಆಳವಾಗಿ ಚಿಂತಿಸುವ ಸಾಮರ್ಥ್ಯ ಬೆಳೆಸಿಕೊಳ್ಳಬಹುದು. ಗುಂಪು ಚರ್ಚೆಗೆ ಪ್ರಸ್ತುತ ರಾಜಕೀಯ, ಸಾಮಾಜಿಕ ಸಮಸ್ಯೆಗಳು, ಶಿಕ್ಷಣ ಪದ್ಧತಿ ಮುಂತಾದ ವಿಷಯಗಳನ್ನು, ಮೂಢನಂಬಿಕೆಗಳು, ವರದಕ್ಷಿಣೆ ಪಿಡುಗು, ಲೋಕಸಭೆಯಲ್ಲಿ ಮಹಿಳಾ ಮೀಸಲಾತಿ, ಭ್ರಷ್ಟಾಚಾರ, ಜಾತಿ ಪದ್ಧತಿ ಮುಂತಾದ ಸಮಸ್ಯೆಗಳನ್ನು ನೀಡಬಹುದು. ವಿದ್ಯಾರ್ಥಿಗಳು ತಮಗೆ ನೀಡುವ ಸಮಸ್ಯೆಗಳನ್ನು ಆಳವಾಗಿ ಅಧ್ಯಯನ ಮಾಡಿ ಚರ್ಚೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯ ಮಂಡಿಸುವಂತೆ ಪ್ರೇರೇಪಿಸಬೇಕು. ಮಾರ್ಗದರ್ಶಿ ಶಿಕ್ಷಕರು ಚರ್ಚೆಯಲ್ಲಿ ನಿರೂಪಕರಾಗಿ ಕಾರ್ಯನಿರ್ವಹಿಸಿದರೆ ಚರ್ಚೆ ಹೆಚ್ಚು ಪರಿಣಾಮಕಾರಿಯಾಗಬಲ್ಲದು. ವಿದ್ಯಾರ್ಥಿಗಳ ಸುಪ್ತ ಪ್ರತಿಭೆ ಸೂಕ್ತವ ವ್ಯಕ್ತವಾಗಲು, ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಲು ಒಂದು ವೇದಿಕೆಯಾಗಿರುತ್ತದೆ. ವಿದ್ಯಾರ್ಥಿಗಳ ಅಭಿವ್ಯಕ್ತಿ ಸ್ವಾತಂತ್ರ್ಯ ವಿಕಸನಗೊಳಿಸುವಲ್ಲಿ ಗುಂಪು ಚರ್ಚೆ ಮುಖ್ಯ ಪಾತ್ರ ವಹಿಸುತ್ತದೆ. ಗುಂಪು ಮಾರ್ಗದರ್ಶನ ಚಟುವಟಿಕೆಗಳು ರೂಪಿಸುವ ಗುರುತರ ಜವಾಬ್ದಾರಿ ಮಾರ್ಗದರ್ಶನ ಶಿಕ್ಷಕರಾಗಿದೆ ಶಿಕ್ಷಕರದ್ದಾಗಿದೆ. ಅವರ ಅನುಭವ, ವೃತ್ತಿಪರತೆ, ಜ್ಞಾನದ ಮಟ್ಟ ಗುಂಪು ಮಾರ್ಗದರ್ಶನ ಚಟುವಟಿಕೆಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅಂತಿಮವಾಗಿ ಗುಂಪು ಮಾರ್ಗದರ್ಶನ ಚಟುವಟಿಕೆಯನ್ನು ಎಲ್ಲ ಮಾರ್ಗದರ್ಶನ ಶಿಕ್ಷಕರು ಶಾಲೆಯ ಎಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ಕಾರ್ಯಗೊಳಿಸಬಹುದು. ಸಾಮೂಹಿಕ ಸಾರಿ ಸಮೂಹ ಮಾರ್ಗದರ್ಶನದ ಅನುಕೂಲಗಳು: ಗುಂಪಿನ ಸದಸ್ಯರೆಲ್ಲರಿಗೂ ಸಾಮಾನ್ಯವಾಗಿ ಇರುವ ಸಮಸ್ಯೆಗಳೊಂದಿಗೆ ವ್ಯವಹರಿಸಲು ಸಮೂಹ ಮಾರ್ಗದರ್ಶನವು ಮಿತವ್ಯಯಕಾರಿಯೂ ದಕ್ಷವೂ ಆದ ವಿಧಾನವಾಗಿದೆ. ಈ ಮಾರ್ಗದರ್ಶನದಿಂದ ಸಾಮಾನ್ಯ ವಿದ್ಯಾರ್ಥಿಯೂ ಸಹ ತನ್ನ ಶಕ್ತಿ ಸಾಮರ್ಥ್ಯಗಳನ್ನು ಅರಿತುಕೊಳ್ಳಬಹುದು. ಸಮೂಹ ಮಾರ್ಗದರ್ಶನವು ಸಮೂಹ ಪ್ರಕ್ರಿಯೆಗಳ ಪ್ರಯೋಜನವನ್ನು ಬಳಸಿಕೊಳ್ಳುತ್ತವೆ. ಸಮೂಹ ಮಾರ್ಗದರ್ಶನದ ಸಮಯದಲ್ಲಿ ಸಲಹೆಗಾರ ಶಿಕ್ಷಕರು ವಿದ್ಯಾರ್ಥಿಗಳ ವರ್ತನೆಯನ್ನು ವೀಕ್ಷಿಸುವುದರಿಂದ ಸಮೂಹದಲ್ಲಿ ವಿದ್ಯಾರ್ಥಿ ಹೇಗೆ ವರ್ತಿಸುತ್ತಾನೆ ಎಂಬುದನ್ನು ತಿಳಿದುಕೊಳ್ಳಬಹುದು ತಿಳಿದುಕೊಳ್ಳಲು ನೆರವಾಗುತ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಅನ್ವಯವಾಗುವ ಸಾಮೂಹಿಕ ಸಮಸ್ಯೆಯನ್ನು ಮುಖಂಡನ ಬಳಿ ಚರ್ಚಿಸಿ ಅವುಗಳ ಬಗ್ಗೆ ಪರಿಹಾರವನ್ನು ಕೈಗೊಳ್ಳಲು ನೆರವಾಗುತ್ತದೆ.
ಸಮೂಹದಿಂದ ದೊರೆತ ಮಾಹಿತಿ, ಗುಂಪಿನ ಸದಸ್ಯರ ನಡುವಿನ ಅನ್ಯೋನ್ಯ ಪ್ರಕ್ರಿಯೆಗಳು ಮತ್ತು ವರ್ತನೆಗಳ ವೀಕ್ಷಣೆಯ ಸಹಾಯದಿಂದ ಮಾರ್ಗದರ್ಶಕನು ವಿದ್ಯಾರ್ಥಿಗಳ ವ್ಯಕ್ತಿತ್ವದ ಬಗ್ಗೆ ಹೆಚ್ಚು ವಾಸ್ತವವಾದ ಗ್ರಹಿಕೆಯನ್ನು ಹೊಂದುವುದು ಸಾಧ್ಯವಾಗುತ್ತದೆ. ಮಾರ್ಗದರ್ಶನ ಕ್ಷೇತ್ರದಲ್ಲಿ ತರಬೇತಿ ಪಡೆದ ಸಲಹೆಗಾರರು, ಉಪಬೋಧಕರು, ಶಿಕ್ಷಕರು ವಿರಳವಾಗಿರುವುದರಿಂದ ವೈಯಕ್ತಿಕ ನಿರ್ದೇಶನ ನೀಡಲು ಬರುವುದಿಲ್ಲ. ಹೀಗಾಗಿ ಸಮೂಹ ಮಾರ್ಗದರ್ಶನ ಉಪಯುಕ್ತವಾಗಿದೆ. ಸಮೂಹ ಮಾರ್ಗದರ್ಶನವು ಸಾಮಾಜಿಕ ಹೊಂದಾಣಿಕೆ, ಆಸಕ್ತಿ ಹಾಗೂ ವಿಕತೆಯ ಅಥವಾ ಆಸಕ್ತಿ ಹಾಗೂ ಏಕತೆಯ ಮನೋಭಾವವನ್ನು ಬೆಳೆಸುವುದರಿಂದ ಬೆಳೆಸುವುದರ ಜೊತೆಗೆ ಆತ್ಮವಿಶ್ವಾಸವನ್ನು ಬೆಳೆಸುತ್ತದೆ. ಸಾಮೂಹಿಕ ಮಾರ್ಗದರ್ಶನ ಕಾರ್ಯಕ್ರಮಗಳು ಚಿಕಿತ್ಸಕ ಚಿಕಿತ್ಸಾತ್ಮಕ ಪರಿಣಾಮಗಳನ್ನುಂಟು ಮಾಡುತ್ತದೆ ಹಾಗೂ ವಿದ್ಯಾರ್ಥಿಗಳ ಸ್ವಗ್ರಹಿಕೆಯನ್ನು ಉತ್ತಮಪಡಿಸುತ್ತದೆ. ವಿದ್ಯಾರ್ಥಿಗಳಿಗೆ ತಮ್ಮ ಸಮಸ್ಯೆಯನ್ನು ವೈಯಕ್ತಿಕವಾಗಿ ವ್ಯಕ್ತಪಡಿಸಲು ಅಸಾಧ್ಯವಾದಾಗ ಸಾಮೂಹಿಕ ಮಾರ್ಗದರ್ಶನದ ಚರ್ಚೆಗೆ ಅವಕಾಶ ನೀಡಿ ಸಾಮೂಹಿಕ ನಿರ್ಣಯ ಕೈಗೊಳ್ಳಲು ಸಹಾಯಕವಾಗುತ್ತದೆ. ಇವೇ ಮೊದಲಾದ ಅಂಶಗಳು ಸಮೂಹ ಮಾರ್ಗದರ್ಶನದ ಉಪಯೋಗಗಳಾಗಿವೆ. ಹೀಗೆ ಮಾರ್ಗದರ್ಶನ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ವೃತ್ತಿ ಶಿಕ್ಷಣ ಮತ್ತು ಉದ್ಯೋಗ ಪಡೆಯುವಲ್ಲಿ ಸಹಾಯಕವಾಗುತ್ತದೆ. ಗತಿ ಶಾಸ್ತ್ರ ಗುಂಪುಗಳ ಅಧ್ಯಯನ ಮಾಡುವ ಜ್ಞಾನದ ಒಂದು ಶಾಖೆಯಾಗಿದೆ. ಗುಂಪುಗಳ ಸ್ವರೂಪ ಹಾಗೂ ಕಾರ್ಯನಿರ್ವಹಣೆಯ ಬಗ್ಗೆ, ಗುಂಪುಗಳ ರಚನೆಯನ್ನು ರಚನೆಯ ಬಗ್ಗೆ, ಗುಂಪಿನ ಬೆಳವಣಿಗೆ ಹಾಗೂ ಪರಿಣಾಮಕಾರಿ ನಿರ್ವಹಣೆಗೆ ಸಹಾಯಕವಾಗುವ ಅಂಶಗಳೇನು ಮತ್ತು ಸಮೂಹಗಳು ವ್ಯಕ್ತಿಯ ವರ್ತನೆಯ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತದೆ ಎನ್ನುವ ಪ್ರಶ್ನೆಗಳಿಗೆ ಸಮೂಹ ಗತಿಶಾಸ್ತ್ರವು ಗುಂಪಿನಲ್ಲಿರುವ ಸಾಮಾಜಿಕ ಸಂಬಂಧಗಳು ಮತ್ತು ಮಾನವೀಯ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಮಾನವ ಸಮಾ ಮಾನವ ಸಮಾಜಜೀವಿ, ಸಂಘಜೀವಿ. ಹುಟ್ಟುವಾಗ ಒಂಟಿಯಾಗಿರುವ ಮನುಷ್ಯ ತನ್ನ ಬೆಳವಣಿಗೆಯ ವಿವಿಧ ಹಂತಗಳಲ್ಲಿ ಅನೇಕ ವ್ಯಕ್ತಿಗಳೊಂದಿಗೆ ಒಡನಾಡಿ ಒಡನಾಡವಿರುತ್ತಾನೆ. ಮೊದಲಿನ ತಂದೆ ಮೊದಲಿಗೆ ತಂದೆ ತಾಯಿಯೊಂದಿಗೆ, ನಂತರ ಸಹೋದರ ಸಹೋದರಿಯರೊಂದಿಗೆ ಹಾಗೂ ಕುಟುಂಬದ ಸ್ನೇಹಿತರು, ನೆರೆಹೊರೆಯವರೊಂದಿಗೆ ಸಂಪರ್ಕ ಸಾಧಿಸುತ್ತಾನೆ, ಚಿಂತಿಸುತ್ತಾನೆ. ವಿವಿಧ ರೀತಿಯ ಸ್ನೇಹಿತರು, ನೆರೆಹೊರೆ ವ್ಯಕ್ತಿಗಳು ಹಾಗೂ ಸಮೂಹಗಳೊಂದಿಗೆ ಸಾಮಾಜಿಕ ಅಂತರ್ಕ್ರಿಯೆಯ ಪ್ರಭಾವದಿಂದ ವ್ಯಕ್ತಿಯಲ್ಲಿ ಬೌದ್ಧಿಕ ಬೆಳವಣಿಗೆಯಾಗುತ್ತದೆ. ಸಮಾಜಕ್ಕೆ ಅಗತ್ಯವಾದ ವರ್ತನೆ ಮತ್ತು ಕೌಶಲ್ಯಗಳನ್ನು ಮೈಗೂಡಿಸಿಕೊಂಡು ಸಾಮಾಜೀಕರಣ ಹೊಂದುವುದಕ್ಕೆ ಸಾಮಾಜಿಕ ಬೆಳವಣಿಗೆ ಎನ್ನುತ್ತೇವೆ. ಮಗುವು ದೊಡ್ಡವರು ಮತ್ತು ಇತರ ಮಕ್ಕಳೊಂದಿಗೆ ವ್ಯವಹರಿಸಿ ವರ್ತಿಸುವುದರಿಂದ ಭಾಷೆ ಕಲಿಯುತ್ತದೆ, ಹೊಂದಾಣಿಕೆ ಮನೋಭಾವ ಬೆಳೆಸಿಕೊಳ್ಳುತ್ತದೆ. ಅಂತೆಯೇ ಸಾಮೂಹಿಕ ಸನ್ನಿವೇಶಗಳಲ್ಲಿ ಭಾಗಿಯಾಗುವುದರಿಂದ ಅನೇಕ ಸಂಕಲ್ಪಗಳು ಅಥವಾ ಪರಿಕಲ್ಪನೆಗಳು ಬೆಳೆಯುತ್ತವೆ. ಮಗುವಿಗೆ ಸಾಮಾಜಿಕ ವಾತಾವರಣ ಇಲ್ಲದಿದ್ದರೆ ಆಗುವ ಪರಿಣಾಮ ಏನು ಎನ್ನುವುದನ್ನು ಒಂದು ಜೀವಂತ ಉದಾಹರಣೆಯ ಮೂಲಕ ಸೃಷ್ಟಿಸಿಕೊಳ್ಳಬಹುದು. ಒಮ್ಮೆ ವಿಡ್ನಾಪುರದಲ್ಲಿ ತೋಳಗಳು ಎರಡು ಹೆಣ್ಣು ಹಸುಳೆಗಳನ್ನು ಎತ್ತುಕೊಂಡು ಅರಣ್ಯಕ್ಕೆ ಹೋದವು. ಆ ಮಕ್ಕಳು ಆರಂಭದಲ್ಲಿ ತೋಳಗಳ ನಡುವೆ ನಡುವೆ ಬೆಳೆದಿದ್ದರ ಪರಿಣಾಮವಾಗಿ ತೋಳಗಳಂತೆ ನಾಲ್ಕು ಕಾಲಿನಲ್ಲಿ ನಡೆಯುವುದು, ಮಾಂಸ ತಿನ್ನುವುದು, ತೋಳಗಳಂತೆ ಕೂಗುವುದನ್ನು ರೂಢಿಸಿಕೊಂಡವು. ನಾಗರಿಕ ಪ್ರಪಂಚದ ವರ್ತನೆಗಳು ಅವರಿಗೆ ಇಲ್ಲವಾದ್ದರಿಂದ ಮತ್ತು ಅವರ ಬೌದ್ಧಿಕ ಬೆಳವಣಿಗೆ ಕುಂಠಿತಗೊಂಡಿತು. ನಂತರ ಆ ಮಕ್ಕಳನ್ನು ಅರಣ್ಯದಿಂದ ಕರೆತಂದು ಅಮಲ ಮತ್ತು ಕಮಲ ಎಂಬ ಹೆಸರಿಟ್ಟು ಸಾಮೂಹಿಕ ವಾತಾವರಣದಲ್ಲಿ ವರ್ತಿಸಲು ತರಬೇತಿ ನೀಡಿದ.
ಸ್ವಲ್ಪ ಬದಲಾವಣೆ ಕಂಡಿತು. ಮೇಲಿನ ಉದಾಹರಣೆಯೊಂದಿಗೆ ಗಮನಿಸಿದರೆ ವ್ಯಕ್ತಿಗೆ ಸಾಮಾಜಿಕ ಜೀವನದ ಅವಶ್ಯಕತೆ ತಿಳಿಯುತ್ತದೆ. ಒಂಟಿಯಾಗಿದ್ದಾಗ ವ್ಯಕ್ತಿಯ ವರ್ತನೆಗೂ ಸಮೂಹದಲ್ಲಿದ್ದಾಗ ಅವನ ವರ್ತನೆಗೂ ವ್ಯತ್ಯಾಸಗಳನ್ನು ಕಾಣಬಹುದು. ವ್ಯಕ್ತಿಯ ವರ್ತನೆಯ ಮೇಲೆ ಸಮೂಹದ ಪ್ರಭಾವ, ವಿವಿಧ ಸಮೂಹಗಳ ನಡುವೆ ಇರುವ ಸಂಬಂಧಗಳ ಸಂಬಂಧಗಳು ಇತ್ಯಾದಿಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವ ಸಾಮಾಜಿಕ ಮನೋವಿಜ್ಞಾನ ವಿಭಾಗಕ್ಕೆ ಸಮೂಹ ಗತಿಶಾಸ್ತ್ರ ಅಥವಾ ಸಮೂಹ ಚಲನಶಾಸ್ತ್ರ ಎನ್ನುತ್ತೇವೆ. ಇಲ್ಲಿ ಚಲನಶಾಸ್ತ್ರ ಎಂದರೆ ಬದಲಾವಣೆ ಎಂದರ್ಥ. ಯಾವುದೇ ಸಮೂಹವು ಜಡ ಅಲ್ಲ. ಅನೇಕ ಪ್ರಜ್ಞಾವಂತ ವ್ಯಕ್ತಿಗಳ ಆಲೋಚನೆ, ವರ್ತನೆಗಳ ಕಾರಣದಿಂದ ಸಮೂಹದಲ್ಲಿ ನಿರಂತರ ಬದಲಾವಣೆಗಳು ಸಂಭವಿಸುತ್ತವೆ. ಈ ಕಾರಣದಿಂದ ಸಮೂಹ ಚಲನಶೀಲತೆ ಎಂದು ಹೆಸರಿಸಲಾಗಿದೆ. ಡೈನಮಿಕ್ ಎನ್ನುವ ಗ್ರೀಕ್ ಪದದ ಅರ್ಥ ಬಲ ಎಂದಾಗಿದೆ. ಗ್ರೂಪ್ ಡೈನಮಿಕ್ ಅಂದರೆ ಗುಂಪಿನಲ್ಲಿ ಕಂಡುಬರುವ ಬಲವಾಗಿದೆ. ಸಮೂಹ ಗತಿಶಾಸ್ತ್ರದಲ್ಲಿ ಗುಂಪು ವ್ಯಕ್ತಿಯ ಮೇಲೆ ಬೀರುವ ಪ್ರಭಾವ ಮತ್ತು ವ್ಯಕ್ತಿಯ ಗುಂಪಿನ ಮೇಲೆ ಬೀರುವ ಪ್ರಭಾವವನ್ನು ಅಧ್ಯಯನ ಮಾಡಲಾಗುವುದು. ನಮ್ಮ ಆಕಾಂಕ್ಷೆಗಳು, ಮನೋಧೋರಣೆಗಳು, ನಂಬಿಕೆಗಳು, ಚಾರಿತ್ರ್ಯ, ಭಾವನೆ, ವ್ಯಕ್ತಿತ್ವ ಮತ್ತು ವ್ಯಕ್ತಿಯ ಮೌಲ್ಯಗಳನ್ನು ಗುಂಪಿನಿಂದ ಪ್ರಭಾವಿತಗೊಳಿಸುತ್ತದೆ. ಇದರ ವ್ಯಾಖ್ಯೆಯನ್ನು ನೋಡೋದಾದರೆ ಕಾರ್ಟ್ರೈಟ್ ಮತ್ತು ಜುಂಡರ್, ಸಮೂಹಗತಿಶಾಸ್ತ್ರವೆಂದರೆ ಸಮೂಹಗಳ ಸ್ವರೂಪ, ಅವುಗಳ ಬೆಳವಣಿಗೆ, ನಿಯಮಗಳು, ವ್ಯಕ್ತಿಗಳೊಡನೆ ನಡೆದ ಗುಂಪುಗಳೊಡನೆ ಅಥವಾ ಸಂಸ್ಥೆಗಳೊಡನೆ ಅವು ಹೊಂದಿರುವ ಸಂಬಂಧದ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ನೀಡುವ ಕ್ಷೇತ್ರವಾಗಿದೆ. ವಿದ್ಯಾರ್ಥಿಗಳೇ, ಸಮೂಹಗತಿಶಾಸ್ತ್ರ ಮತ್ತು ಅದರ ವ್ಯಾಖ್ಯಾನಗಳನ್ನು ಈ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ. ಈ ಸಮೂಹಗತಿಶಾಸ್ತ್ರದ ಶೈಕ್ಷಣಿಕ ಮಹತ್ವವನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. Thank you, thank you very much.